ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ವೃಷಭ ರಾಶಿಯವರದು April fifteen to thirty career and love life ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ವೃಷಭ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ first card three of cups ಬಂದಿದೆ. Jupiter in seventh and fifth ಹೌಸ್ನ rules ಮಾಡ್ತಾ ಇದ್ದಾನೆ, ಲೈಕ್ ರೂಲ್ ಮಾಡ್ತಾ ಇದ್ದಾನೆ, ಕಂಟ್ರೋಲ್ ಮಾಡ್ತಾ ಇದ್ದಾನೆ ಅಂತ ಹೇಳ್ತೀವಿ ನಾವು. ಜಾಯ್ ಆ್ಯಂಡ್ ವೆಲ್ತ್ ಹೇಳ್ತೀನಿ ಇನ್ ಕೆರಿಯರ್ ಆ್ಯಂಡ್ ರಿಲೇಷನ್ಶಿಪ್ ವಿಷಯದಲ್ಲೂ, ಲವ್ ಲೈಫಲ್ಲೂ, ಬಿಸ್ನೆಸ್ಸಲ್ಲೂ ಅಂತ. ಲಕ್ ಹೇಳ್ತೀನಿ ನಾನು. But three of cups school friends reunion ಅಂತ ಹೇಳ್ತೀವಿ. ಇನ್ ಕೇಸ್ ನಿಮಗೆ ಬ್ರೇಕಪ್ ಆಗಿದೆ ಅಂದರೂ ಎಕ್ಸ್ ಬ್ಯಾಕ್ ಆಗ್ತಾರೆ ಅಂತ ಹೇಳ್ಬೋದು. ಸೊ ಸೆಲೆಬ್ರೇಷನ್, ಪಾರ್ಟಿ ಟೈಮ್ ಅಥವಾ ಫ್ಯಾಮ್ಲಿ ಮೆಂಬರ್ಸ್ ಎಲ್ಲ ಕೆ ಸೇರಿ ಒಂದು ಮ್ಯಾರೇಜ್, ಮದುವೆ, ಎನಿ ಫಂಕ್ಷನ್ ಅಟೆಂಡ್ ಮಾಡ್ತಾ ಇರ್ಬೋದು. ಆ ಗುಂಪಲ್ಲಿ ಯಾರಾದರೂ ನಿಮಗೆ ಸಿಗ್ಬೋದು, old friends, school friends, something ಯಾರಾದರೂ ಕನೆಕ್ಟ್ ಆಗ್ಬೋದು ಅಂತ ಹೇಳ್ಬೋದು. ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿರ್ಬೋದು ನಿಮ್ಮದು, ಡಬಲ್ ಗ್ರ್ಯಾಜುಯೇಟ್ ಆಗಿರ್ಬೋದು ಅಥವಾ ಸಿಂಗಲ್ ಗ್ರ್ಯಾಜುಯೇಷನ್ ಅಂತಲೂ ತ್ರೀ ಆಫ್ ಕಪ್ಸ್ ಹೇಳ್ತಾ ಇದೆ. But you can you cannot wait ಅಂತ ಹೇಳ್ತೀವಿ. Already already twelve years wait ಮಾಡಿರ್ಬೋದು ರಿಲೇಷನ್ಶಿಪ್ಪಲ್ಲಿ. ಸೊ ಇನ್ನೂ ನಾನು ವೇಟ್ ಮಾಡ್ತೀನಿ ಅದರ್ ಪರ್ಸನ್ಗೆ, ಹನ್ನೆರಡು ವರ್ಷ ಆದರೂ ಏಳು ವರ್ಷ ಆದರೂ ಅಂದರೆ ನಿಮ್ಮಷ್ಟು ಫೂಲ್ ಯಾರೂ ಇರಲ್ಲ, fool person. Because of second card fool card ಬಂದಿದೆ. ಸೊ ಸ್ಟೆಪ್ ತೊಗೊಳ್ಳಿ. ಇನ್ನೂ ನಿಮ್ಮ ಪರ್ಸನ್ ವೇಟ್ ಮಾಡೋಕ್ಕೆ ನಿಮಗೆ ಹೇಳ್ತಾ ಇದ್ದೀನಿ. ಇನ್ ಕೇಸ್ ಕ್ರಾಸ್ ವಾಚರ್ಸ್ಗೆ ವೃಷಭ ರಾಶಿಯವ್ರ ಜೊತೆ ಕನೆಕ್ಟ್ ಆಗಿದ್ರೆ ಲೈಕ್ ಅದು ತುಂಬ ಸ್ಲೋ ಮೂವಿಂಗ್ ಎನರ್ಜಿ, ಯಾವುದೇ ಡಿಸಿಷನ್ಸ್ನು ತೊಗೊಳ್ಳ, ಯಾವಾಗಲೂ ಅಡ್ಗೋಡೆ ಮೇಲೆ ದೀಪ ಇಟ್ಟಂಗೆ. ಸೊ ಓಪನ್ ಅಪ್ ಆಗಲ್ಲ, ಏನೂ ಹೇಳೋದಿಲ್ಲ ಅವ್ರ ಮನಸ್ಸಲ್ಲಿರೋದನ್ನು. ಯೋಚನೆ ಮಾಡಿ, ಇನ್ನೂ ಹನ್ನೆರಡು ವರ್ಷ ಕಾಯ್ತೀರಾ, ಏಳು ವರ್ಷ ಕಾಯ್ತೀರಾ. ಸೊ ನಿಮ್ಮ ಲೈಫ್ನ ನೀವು ನೋಡ್ಕೊಳ್ಳಿ. ಇದೇ ಟೈಮ್ ಆ್ಯಂಡ್ ಎಫರ್ಟ್ಸ್ನ ಬೇರೆ ಯಾವುದೋ ವ್ಯಕ್ತಿಗೆ ಹಾಕಿದರೆ ನಿಮ್ಮ ಲೈಫ್ ಸೆಟಲ್ ಆಗಿ ಇರ್ತಿತ್ತು ಅಂತ ಅನಿಸಿರ್ಬೋದು ವೃಷಭ ರಾಶಿಯವ್ರಿಗೂ ಅಥವಾ ಇವ್ರ ಜೊತೆ ಕನೆಕ್ಟ್ ಆಗಿರೋ ವ್ಯಕ್ತಿಗಳಿಗೂ ಅಂತ ನಾನು ಹೇಳ್ತೀನಿ. ಸೊ ವೃಷಭ ರಾಶಿಯವ್ರು ಬೇಜಾರು ಮಾಡ್ಕೊಳ್ಬೇಡಿ ಈ ಥರ ಹೇಳ್ತಾ ಇದ್ದೀನಿ ಅಂತ. ಫೂಲ್ ಕಾರ್ಡ್ ಇರೋದ್ರಿಂದ ಸೆಕೆಂಡ್ ಚಾನ್ಸ್ನ ಕೊಡ್ಬೋದು ನೀವು. ಫೂಲ್ ಕಾರ್ಡ್ ಸೆಕೆಂಡ್ ಚಾನ್ಸ್ನ ರೀಪ್ರೆಸೆಂಟ್ ಮಾಡುತ್ತೆ ಅಂತ ಹೇಳ್ಬೋದು. ಏನೇ ತಪ್ಪಾಗಿದ್ದರೂ ಕೂಡ ಅದನ್ನು ಕ್ಷಮ್ ಕ್ಷಮಿಸ್ಬೋದು ನೀವು ಅಂತ ಹೇಳ್ಬೋದು. So more practical about money ಅಂತ ಹೇಳುತ್ತೆ. ಅಥವಾ ಇವ ವೃಷಭ ರಾಶಿಯವ್ರು ಇವಾಗ ಏನಾದರೂ ನಿಮ್ಮ ಲೈಫಲ್ಲಿ ಯಾವುದಾದ್ರೂ ವ್ಯಕ್ತಿ ಸ್ಟಿಲ್ ನಿಮ್ಮ ಲೈಫಲ್ಲಿದ್ದರೆ ಅವ್ರು ನಿಮ್ಮ ಸೋಲ್ಮೇಟ್ ಇರ್ತಾರೆ. ನೀವು ಅವ್ರ ಜೊತೆ ಲೈಫ್ ಲಾಂಗ್ನ ಲೈಫ್ ಲಾಂಗ್ ಕಣ್ಣು ಮುಚ್ಕೊಂಡು ಲೀಡ್ನ ಮಾಡ್ಬೋದು ಲೈಫ್ನ ಅಂತ. ಸಾರಿ, ನಾನು ಹೇಳ್ತಾ ಇದ್ದೀನಿ because three of cup ಜೊತೆ ಫೂಲ್ ಕಾರ್ಡ್ ಬಂದರೆ ಸೋಲ್ಮೇಟ್ ಅಂತ ಹೇಳ್ಬೋದು. Soulmate person. Ketu is in seventh house. Ketu seventh ಹೌಸಲ್ಲಿ ಇದ್ದಾನೆ ಸದ್ಯಕ್ಕೆ, ಬಟ್ ಆದಷ್ಟು ಬೇಗ ರೆಟ್ರೋಗ್ರೇಟ್ ಆಗೋದ್ರಿಂದ ಸೊ ಆಲ್ರೆಡಿ ಜೂನ್ ವರೆಗೂ ನಿಮ್ಮ ಲೈಫಲ್ಲಿ ಯಾರಾದರೂ ಇದ್ದರೆ ಅದೇ ವ್ಯಕ್ತಿನೇ ನಿಮ್ಮದು ಸೋಲ್ಮೇಟ್ ಅಂತ ಹೇಳ್ತೀನಿ ನಾನು. ಅದಾದಮೇಲೆ ನಾನು ಗ್ಯಾರಂಟಿ ಕೊಡಲ್ಲ. ಪೇಜ್ ಆಫ್ ಸೋರ್ಡ್ಸ್ ಬಂದಿದೆ, ಚೇಂಜಿಂಗ್ ಹೋಮ್ ಅಂತ ಹೇಳುತ್ತೆ. Ketu in seventh house, changing job ಅಂತ ಹೇಳ್ಬೋದು ನಾನು. ಫೋರ್ತ್ ನನಗೆ ಸನ್ ಕಾರ್ಡ್ ಬಂದಿದೆ. High point, my point is high point ಅಂತ, ನಾನೇ ಸರಿ ಯಾವಾಗಲೂ ನನ್ನ I wanna be this, be that ಅಂತ ಅನಿಸ್ಬೋದು. ಹೈಲಿ ಮೋಟಿವೇಟೆಡ್ ಆಗಿರ್ಬೋದು ಇನ್ ತ್ರೀ ಫೋರ್ ಮಂತ್ಸ್ವರೆಗೂ ಅಂತ. ಸಾರಿ, ಕಾರ್ಡ್ ಹೇಳ್ತಾ ಇದೆ. ಫಿಫ್ತ್ ಕಾರ್ಡ್ ನನಗೆ ಟೂ ಆಫ್ ಕಪ್ಸ್ ಬಂದಿದೆ. So sun in twelfth house ಅಂತ ಹೇಳ್ತೀವಿ ನಾವು. ಮೇ ಬಿ ಸ್ಟಿಲ್ ಮೇ ಸಿಕ್ಸ್ಟೀನ್ವರೆಗೂ. ಸೊ ಲೈಕ್ ನೀವೇನಾದರೂ ಯಾವುದಾದ್ರೂ ತೀರ್ಥಯಾತ್ರೆಗೆ ಹೋಗ್ಬೋದು ಅಥವಾ ಫಾರಿನ್ ಟ್ರಾವೆಲ್ಸ್ ಅಂತ ಹೇಳ್ತೀನಿ. ಡಿಫ್ರೆಂಟ್ ಪ್ಲೇಸಸ್ಸಲ್ಲಿ ಟ್ರಿಪ್ ಮಾಡ್ಬೋದು. ನೀವು ಫಾರಿನಲ್ಲಿರೋರಾಗಿದ್ದರೆ ಇಂಡ್ಯಾಕ್ಕೆ ಬರ್ಬೋದು, ರೀಲೊಕೇಟ್ ಆಗ್ಬೋದು, ಇಂಡ್ಯಾ ವಿಸಿಟ್ ಮಾಡಿ ಮತ್ತೆ ವಾಪಸ್ ಫಾರಿನಿಗೆ ಹೋಗ್ಬೋದು. You wanna successful and famous in life, like ಮೂ ಮೂನ್ ಕಾರ್ಡ್ ಬಂದಿದೆ. ಏನಾದರೂ ಫೇಮಸ್ ಆಗಬೇಕು, ಏನಾದರೂ ಮಾಡಬೇಕು ಲೈಫಲ್ಲಿ ಅಂತ ನೀವು ಅಥವಾ ನಿಮ್ಮ ಪಾರ್ಟ್ನರ್ ಅಂತ ಹೇಳ್ತೀನಿ. ಜಾಬಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ಸೊ ಬಿಸ್ನೆಸ್ಸಲ್ಲೂ ಯಾವುದೇ ಪ್ರಾಬ್ಲಮ್ ಇಲ್ಲ. ಸನ್ is totally ಹೇಳೋದಾದರೆ ವರ್ಲ್ಡ್ ಕಾರ್ಡ್ ಬಂದಿದೆ. ಫಾರಿನ್ ಲ್ಯಾಂಡ್ ಟ್ರಾವೆಲ್ ಹೇಳ್ತೀನಿ ಅಥವಾ ಫಾರಿನ್ ಲ್ಯಾಂಡ್ ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದೀರಾ. ಸೊ ಹಣನ ಸೇವ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ, because there is no pentacles card. I see pentacles card ಇಲ್ಲ ಅಂದರೆ ಹಣ ಪೋಲಾಗೋ ಚಾನ್ಸಸ್ ಇದೆ. ಸಾರಿ, ಖರ್ಚಾಗ್ಬೋದು. ಅದೇ ರೀತಿ ನೋಡಿ, ಮೂನ್ ಕಾರ್ಡ್ ಬಂದಿದೆ, ಮದರ್ ಹೆಲ್ತ್ ಪ್ರಾಬ್ಲಮ್ ಆಗ್ಬೋದು. ಪೇಜ್ ಆಫ್ ಸಾರ್ಡ್ಸ್ ಕೂಡ ಇದೆ. ಕೇರ್ಫುಲ್ ಅಂತ ಹೇಳ್ತೀನಿ ನಾನು, because ನಂಗೆ ತುಂಬ ಕೆಮ್ಮು ಬರ್ತಾ ಇದೆ, ಡಿಸ್ಟರ್ಬೆನ್ಸ್ ಬರ್ತಾ ಇದೆ ಇರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ನ ಅಥವಾ ಹೆಲ್ತ್ ಇಶ್ಯೂಸ್ನ, ಕೆಮ್ಮು, ಕಾಫ್ ಆ ಥರ ಏನಾದರೂ ಆಗ್ಬೋದು. ಕಾಫಿಂಗ್ ಮಾಡ್ಬೋದು ನೀವು ತುಂಬಾ, ಎದೆ ಉಬ್ಸ ಬರ್ಬೋದು, ಬ್ರೀತಿಂಗ್ ಪ್ರಾಬ್ಲಮ್ಸ್ ಕೂಡ ಬರ್ಬೋದು ಅಂತ ಮೇಜರ್ಲಿ ನಾನು ಹೇಳ್ತಾ ಇದ್ದೀನಿ. ಸೊ ಹೆದರ್ಕೊಳ್ಳೋ ಅಗತ್ಯ ಏನಿಲ್ಲ, ಬಟ್ ಸ್ಟಿಲ್ ಎಲ್ಲ ರಾಶಿಯವ್ರಿಗೂ ಸ್ಟಿಲ್ ವೆದರ್ ಚೇಂಜ್ ಆಗ ಬಂದೇ ಬರುತ್ತೆ, ಅದು ಬೇರೆ ವಿಚಾರ. ಬಟ್ ಸ್ಪೆಸಿಫಿಕಲಿ ಅದು ಸ್ವಲ್ಪ ನೀವು ಹಾಸ್ಪಿಟಲೈಸ್ ಆಗೋ ಲಂಗ್ಸ್ ಪ್ರಾಬ್ಲಮ್, ಇನ್ಫೆಕ್ಷನ್ ಆ ಥರ ಕಾಣಿಸ್ತಾ ಇದೆ ನನಗೆ. ಸೊ ಯಾರಾದರೂ ಆಲ್ರೆಡಿ ಹಾಸ್ಪಿಟಲಲ್ಲಿ ಇರ್ಬೋದು, ಎನರ್ಜಿ ಪಿಕ್ ಆಗಿರ್ಬೋದು ಕಾರ್ಡ್ಸಲ್ಲಿ ಅಂತ ಕೂಡ ಹೇಳ್ತೀನಿ. ಬೇರೆಯವರು ಹೆದರ್ಕೊಳ್ಬೇಡಿ ಅಂತಲೂ ಹೇಳ್ಬೋದು ನಾನು. ಸ್ಟಿಲ್ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ನನಗೆ ಕಮೆಂಟಲ್ಲಿ ಪರ್ಸ್ನಲ್ ರೀಡಿಂಗ್ ಅಂತ ಕಮೆಂಟ್ ಮಾಡಿ, ಖಂಡಿತ ನಾನು ವಾಟ್ಸಪ್ ನಂಬರ್ನ ಸೆಂಡ್ ಮಾಡ್ತೀನಿ. ಸೊ ಅದರದ್ದೇ ಆದ ಚಾರ್ಜಸ್ ಕೂಡ ಇದೆ ಅದಕ್ಕೆ. ಸೊ ಚಾರ್ಟ್ ಮತ್ತು ಅಸ್ಟ್ರಾಲಜಿ ಮತ್ತು ಟ್ಯಾರೋ ಕಾರ್ಡ್ ಮುಖಾಂತರ ಸಿಗುತ್ತೆ.